ದೂರದರ್ಶನ ಚಂದನ ವಾಹಿನಿಯ ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಾಗೇಶ್ವರಿ. ಇಂದಿನ ಆರೋಗ್ಯ ಸಂಪದ ವಿಶೇಷ ಸಂಚಿಕೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಗರ್ಭಿಣಿಯರಲ್ಲಿ ಮಧುಮೇಹ. ಸಾಮಾನ್ಯವಾಗಿ ಎಲ್ಲಾ ತಾಯಂದಿರಿಗೂ ಒಂದು ಆಸೆ ಇರುತ್ತೆ, ಅದೇನಪ್ಪಾ ಅಂತಂದ್ರೆ ನಾನು ಜನ್ಮ ಕೊಡುವಂತ ಮಗು ಆರೋಗ್ಯವಂತ ಆಗಿರ್ಬೇಕು ಅಂತ ಹೇಳ್ತಾರೆ. ಅಂಡ್ ವಿಶೇಷವಾಗಿ ಮಗು ಗರ್ಭದಲ್ಲೇ ಇರ್ಬೇಕಾದ್ರೆ ಸಾಕಷ್ಟು ಕನಸುಗಳನ್ನು ಸಹ ಹೊತ್ಕೊಂಡಿರ್ತಾರೆ. ಆದ್ರೆ ಕೆಲವೊಂದು ಬಾರಿ ತನಗೆ ತಿಳಿದೇನೆ ಸಾಕಷ್ಟು ಕಾಯಿಲೆಗಳು ಸಹ ಒಳಗಾಗಿರ್ತಾರೆ. ಅದರಲ್ಲಿ ಇತ್ತೀಚೆಗೆ ನಾವು ಸಾಕಷ್ಟು ಮಹಿಳೆಯರಲ್ಲಿ ಕಂಡು ಬರುವಂತಹ ಒಂದು ಕಾಯಿಲೆ ಅಂತಂದ್ರೆ ಅದು ಮಧುಮೇಹ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಗರ್ಭಿಣಿಯರಲ್ಲಿ ಕಂಡುಬರುವಂತಹ ಮಧುಮೇಹಕ್ಕೆ ಯಾವ ರೀತಿಯ ಒಂದು ಉಪಾಯಗಳಿದ್ದಾವೆ, ಅದಕ್ಕೆ ಯಾವ ರೀತಿಯ ಒಂದು ಸೊಲ್ಯೂಷನ್ಸ್ ಇದೆ ಅಂತ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡೋಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ನಂದಿನಿ ಭೋಸ್ಗಿ ಅವರು. ಇವರು ಖ್ಯಾತ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮೊದಲಿಗೆ ಅವರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಹಾಗೂ ಇವತ್ತಿನ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಅವರಿಂದನೇ ಕೇಳಿ ಪಡೆಯೋಣ. ಡಾಕ್ಟರ್, ಇವತ್ತಿನ ವಿಶೇಷ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯ ವೀಕ್ಷಕರ ಪರವಾಗಿ ಹಾಗೂ ದೂರದರ್ಶನದ ಪರವಾಗಿ ತಮಗೆ ಪ್ರೀತಿಯವಾದ ಸ್ವಾಗತ.
ನಮಸ್ಕಾರ ವೀಕ್ಷಕರೇ.
ಆ, ಇವತ್ತಿನ ವಿಷಯ ಬಂದ್ಬಿಟ್ಟು ಗರ್ಭಿಣಿಯರಲ್ಲಿ ಮಧುಮೇಹ ಅಂತ ನಾವು ಚರ್ಚೆ ಮಾಡ್ತಾ ಇದೀವಿ. ಹಾಗಾಗಿ ಗರ್ಭಿಣಿಯರಲ್ಲಿ ಮಧುಮೇಹ ಅಂತಂದ್ರೆ ಏನಂತ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ಬೋದಾ?
ಗರ್ಭಿಣಿಯರಲ್ಲಿ ಮಧುಮೇಹ ಅಂತಂದ್ರೆ ಎರಡು ಥರದ್ದು ಇರ್ತದೆ. ಯೂಶಲಿ ಗರ್ಭಾವಸ್ಥೆ ಆಗಕ್ಕಿಂತ ಮೊದಲೇ ಅವರು ಮಧುಮೇಹಕ್ಕೆ ಒಳಗಾಗಿರ್ಬೋದು, ಅಥವಾ ಪ್ರೆಗ್ನೆಂಟ್ ಆದ್ಮೇಲೆ ಅವರು ಮಧುಮೇಹ ಬರ್ಬೋದು. ಪ್ರೆಗ್ನೆಂಟ್ ಆದ್ಮೇಲೆ ಮಧುಮೇಹ ಬಂತು ಅಂದ್ರೆ ಅದಕ್ಕೆ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತೀವಿ.
Okay
gestational ಅಂತಂದ್ರೆ ಇದೊಂದು ಮೆಡಿಕಲ್ ಟರ್ಮ್, ಪ್ರೆಗ್ನೆನ್ಸಿ ಅನ್ನಕ್ಕೇನೆ ಅಥವಾ ಗರ್ಭ ಗರ್ಭಿಣಿ ಅನ್ನೋದಕ್ಕೆ ಇನ್ನೊಂದು term gestation. So gestational diabetes ಅಂತಂದ್ರೆ ಇದು ಗರ್ಭಿಣಿ ಆದ್ಮೇಲೆ ಬರುವಂಥದ್ದು, ಅದಕ್ಕೆ ಮುಂಚೆ ಇರಲ್ಲ ಅವರಿಗೆ, ಗರ್ಭಿಣಿ ಆದ್ಮೇಲೆ ಗರ್ಭಾವಸ್ಥೆಯಿಂದನೇ ಬಂದಿರುತ್ತೆ ಅಂತ ಹೇಳಬಹುದು.
okay okay
ಇದು ಆರು ತಿಂಗಳು ಆದ್ಮೇಲೆ ಬರುತ್ತೆ. ವೆರಸ್ ಇನ್ನೊಂದು ಟೈಪ್ ಅಂತಂದ್ರೆ ಅವ್ರಿಗೆ ಮೊದಲೇ ಗರ್ಭ ಆಗಕ್ ಮೊದಲೇನೆ ಅವ್ರಿಗೆ ಡಯಾಬಿಟೀಸ್ ಇರುತ್ತೆ, ಬಟ್ ಕಾರಣಾಂತರದಿಂದ ಕೆಲವೊಬ್ರಿಗೆ ಗೊತ್ತಾಗಿರುತ್ತೆ, ಕೆಲವೊಬ್ರಿಗೆ ಗೊತ್ತಾಗಿರಲ್ಲ. ಸೊ ಆರು ತಿಂಗಳಿಗಿಂತ ಮುಂಚೆ ಬಂದಿತ್ತು ಅಂತಂದ್ರೆ ರಕ್ತದಲ್ಲಿ ಮಧುಮೇಹ ಡಿಟೆಕ್ಟ್ ಆಯ್ತು ಆರು ತಿಂಗಳಿಗೆ ಮುಂಚೆ ಅಂತಂದ್ರೆ ನಾವು ಅದನ್ನ ಪ್ರೆಗ್ನೆನ್ಸಿ ಕಾಂಪ್ಲಿಕೇಟಿಂಗ್ ಡಯಾಬಿಟೀಸ್ ಅಂತೀವಿ. ಅಂದ್ರೆ ಡಯಾಬಿಟೀಸ್ ಈಗಾಗಲೇ ಇತ್ತು, ಅದು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನಮ್ಗೆ ಗೊತ್ತಾಗಿದೆ ಅಷ್ಟೇ.
okay
so ಇವೆರಡು ಟೂ ಡಿಫ್ರೆಂಟ್ ಟೈಪ್ಸ್.
ಓಕೆ
ಇವತ್ತಿನ ದಿವಸ ನಾವು ಗರ್ಭಿಣಿಯರಲ್ಲಿ ಮಧುಮೇಹ ಇತ್ತು ಅಂದ್ರೆ ಅದು ಯಾವುದೇ ಟೈಪ್ ಇರಲಿ, ಅದರಿಂದ ಏನ್ ಮಾಡಬೇಕು, ಅದರಿಂದ ತಾಯಿಗೆ ಏನ್ ತೊಂದರೆ ಆಗುತ್ತೆ, ಮಗುಗೆ ಏನ್ ತೊಂದರೆ ಆಗುತ್ತೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
okay ಓಕೆ ಖಂಡಿತ. ಇವಾಗ ಟೈಪ್ ಒನ್, ಟೈಪ್ ಟು ಎರಡು ತರಹದ ಮಧುಮೇಹಗಳನ್ನ ಗರ್ಭಿಣಿ ಸ್ತ್ರೀಯಲ್ಲಿ ನಾವು ಕಳಿ ನೋಡ್ಬೋದು ಅಂತ ಹೇಳ್ತಾ ಇದ್ರಲ್ವಾ? ಹಾಗಾಗಿ ಇದನ್ನ ಹೇಗೆ ಕಂಡು ಹಿಡಿಯೋದು ಅಂದ್ರೆ ಒಬ್ಬ ಗರ್ಭಾವಸ್ಥೆ ಮಹಿಳೆ ಅದನ್ನ ಹೇಗೆ ತನ್ನಲ್ಲಿ ಮಧುಮೇಹ ಬಂದಿದೆ ಅಂತ ಹೇಗೆ ಗುರುತಿಸೋದು ಅಂತ?
ಡಯಾಬಿಟೀಸ್ ಅಂತಾನೆ ತಗೊಂಡ್ರೆ ನಾವು ಅದರಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಟೈಪ್ ಒನ್, ಒಂದು ಟೈಪ್ ಟು. ಟೈಪ್ ಒನ್ ಅಂದ್ರೆ ಸಣ್ಣ ಮಕ್ಕಳಲ್ಲಿ ಬರೋ Diabetes. Type two ಅಂತಂದ್ರೆ ದೊಡ್ಡವರಲ್ಲಿ ಬರೋ diabetes.
Okay.
Whereas gestational diabetes is the third form. ಇದು ಬರೀ ಗರ್ಭಾವಸ್ಥೆಯಲ್ಲಿ ಅಷ್ಟೇ ಬಂದಿರುತ್ತೆ.
Okay.
Usually ಗರ್ಭಾವಸ್ಥೆನಲ್ಲಿ ಇದ್ದು ಅವ್ರಿಗೆ ಡೆಲಿವರಿ ಆದ್ಮೇಲೆ ಅದು ಹೋಗ್ಬಿಡ್ಬೋದು. ಬಟ್ ಕೆಲವೊಂದ್ಸಲ ಒಂದು ಫಿಫ್ಟಿ ಪರ್ಸೆಂಟ್ ಫಿಮೇಲ್ಸ್ನಲ್ಲಿ ಅದು ಇವನ್ ಆಫ್ಟರ್ ಡೆಲಿವರಿ ಅದು Continue ಆಗಬಹುದು.
Okay.
ಬಟ್ ಎಲ್ಲರಲ್ಲೂ ಅದು ಕಂಟಿನ್ಯೂ ಆಗುತ್ತೆ ಅಂತಲ್ಲ. ಯೂಶಲಿ ಅಪ್ ಟಿಲ್ ಡೆಲಿವರಿ ಅವರಿಗೆ ಶುಗರ್ ಇರುತ್ತೆ, ಡೆಲಿವರಿ ಆದ್ಮೇಲೆ ಅದು ನಾರ್ಮಲ್ಲಿಗೆ ಬಂದ್ಬಿಡ್ತದೆ.
Okay.
ಈಗ ನಾವಿದು ಕಂಡು ಹಿಡಿಯೋದು ಹೆಂಗೆ ಅಂತ ಅನ್ನೋದು ನಮ್ಮ ಮೇನ್ ಕ್ವಶನ್.
ಹೌದು.
ಸೊ ಗರ್ಭಿಣಿ ಆಗಿದ್ದಾಗ ನಾವು ಪ್ರತಿಯೊಂದು ಗರ್ಭಿಣಿಗೂ ರಕ್ತದ ಚೆಕಪ್ ಮಾಡ್ತೀವಿ. ಪ್ರತಿ ಸತಿ ಬಂದಾಗ್ಲೂ ರಕ್ತ ಚೆಕಪ್ ಮಾಡ್ತೀವಿ.
ಹೌದು.
ಅದ್ರಲ್ಲಿ ಪ್ರತಿ ಸತಿನೂ ಶುಗರ್ ಚೆಕ್ಕೂ ಮಾಡ್ತೀವಿ.
ಓಕೆ.
ಅವರಿಗೆ ಶುಗರ್ ಚೆಕ್ ಮಾಡಿದಾಗ ನಮ್ಗದು ಶುಗರ್ ಜಾಸ್ತಿ ಇದೆಯಾ ಇಲ್ವಾ ಅಂತ ಅನ್ನೋದು ಗೊತ್ತಾಗುತ್ತೆ. ಸೊ ಯಾವುದೇ pregnant at any point of time, ಅವ್ರು ಒಂದ್ ತಿಂಗ್ಳಿಗೆ ಬರ್ಲಿ, ಮೂರ್ ತಿಂಗ್ಳಿಗೆ ಬರ್ಲಿ, ಆರ್ ತಿಂಗ್ಳಿಗೆ ಬರ್ಲಿ, ಫಸ್ಟ್ ಥಿಂಗ್ ನಾವು ಮಾಡೋದೇನು, ಅವ್ರಿಗೆ ಬ್ಲಡ್ ಟೆಸ್ಟ್ ನಲ್ಲಿ ಶುಗರ್ ಇದೆಯಾ ಇಲ್ವಾ ಚೆಕ್ ಮಾಡ್ತೀವಿ.
ಓಕೆ.
ಸೊ ನಾ ಆಗ್ಲೇ ಹೇಳ್ದಂಗೆ ಆರ್ ತಿಂಗ್ಳಿಗೆ ಮುಂಚೆನೆ ಬಂದಿತ್ತು ಅಂದ್ರೆ ಅದ್ರದ್ದು ಮ್ಯಾನೇಜ್ಮೆಂಟ್ ಬೇರೆ ಆಗುತ್ತೆ, ಆರ್ ತಿಂಗಳು ಆದ್ಮೇಲೆ ಬಂದಿತ್ತು ಅಂತಂದ್ರೆ ಅದ್ರ ಮ್ಯಾನೇಜ್ಮೆಂಟ್ ಬೇರೆ ಆಗುತ್ತೆ.
ಓಕೆ. ಓಕೆ.
ಬಟ್ ಪ್ರಾಬ್ಲಮ್ ಏನು ಅಂತಂದ್ರೆ ಇವಾಗ the diabetes is in a rising trend.
ಹೌದು.
ಮೊದಲು ಎರಡರಿಂದ ಮೂರ್ ಪರ್ಸೆಂಟ್ ಗರ್ಭಿಣಿಯರಲ್ಲಿ ಕಾಣಿಸ್ತಿತ್ತು, ಈಗ almost fourteen percent of women worldwide suffer from diabetes during pregnancy or gestational diabetes ಅಂತ ಅಂತೀವಿ.
ಹೌದು. Okay.
So as a rule ನಾವು ಪ್ರತಿಯೊಂದು ಫಿಮೇಲಿಗೂ ಆಕಿ ಗರ್ಭಿಣಿ ಆಗಿ ಬಂದಾಗ ಇಪ್ಪತ್ನಾಲ್ಕು ವಾರ ಕಳೆದ್ಮೇಲೆ, ಅಂದ್ರೆ ಆರು ತಿಂಗಳಾದ್ಮೇಲೆ ಒಂದು ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಮ್. ಹ್ಮ್. ಓಕೆ.
ಆ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತಂದ್ರೆ ಗರ್ಭಿಣಿಗೆ ಎಪ್ಪತ್ತೈದು ಗ್ರಾಮ್ ಗ್ಲೂಕೋಸ್ನ ಒಂದು ಟೂ ಫಿಫ್ಟಿ ಎಮ್ ಎಲ್ ವಾಟರ್ನಲ್ಲಿ ಮಿಕ್ಸ್ ಮಾಡಿ ಕುಡಿಯಕ್ಕೆ ಹೇಳ್ತೀವಿ.
ಓಕೆ.
ಕುಡಿದ್ಮೇಲೆ ಒನ್ ಅವರ್ ಆದ್ಮೇಲೆ ಟೆಸ್ಟ್ ಮಾಡಿ ನೋಡ್ತೀವಿ. ಶುಗರ್ಸ್ ಏನಾದ್ರು ಜಾಸ್ತಿ ಇತ್ತು ಅಂತಂದ್ರೆ ಅದನ್ನ ನಾವು she is G D M ಅಂತ ಲೇಬಲ್ ಮಾಡ್ತೀವಿ.
ಓಕೆ.
ಮಾಡಿ ಅವರಿಗೆ ಫರ್ದರ್ ಟ್ರೀಟ್ಮೆಂಟ್ ಅದನ್ನ ಕೊಡ್ಬೇಕಾಗುತ್ತೆ.
Okay.
But if suppose twenty four ವೀಕ್ಸಿಗೆ ಮುಂಚೆನೆ ನಾವು ಜಸ್ಟ್ ರ್ಯಾಂಡಮ್ ಶುಗರ್ ಮಾಡಿದಾಗ, ಕ್ಲಿನಿಕ್ಕಿಗೆ ಬಂದಿದ್ದ ಪ್ರತಿಯೊಂದು ಫಿಮೇಲ್ಗೂ ನಾ ಹೇಳ್ದಂಗೆ ಶುಗರ್ ಚೆಕ್ ಮಾಡ್ತೀವಿ.
ಹ್ಮ್.
ರ್ಯಾಂಡಮ್ ಶುಗರ್ನಲ್ಲೂ ಏನಾದ್ರು ಶುಗರ್ ಜಾಸ್ತಿ ಬಂದಿತ್ತು ಅಂತಂದ್ರೆ ಅವರಿಗೆ ನಾವು ಟ್ರೀಟ್ಮೆಂಟ್ ಮುಂಚೆನೆ ಶುರು ಮಾಡ್ಬೇಕಾಗ್ತದೆ.
ಸ್ಟಾರ್ಟ್ ಮಾಡ್ತೀವಿ. ಓಕೆ, ಖಂಡಿತ. ಮೇಡಮ್, ಇದು ಮಧುಮೇಹ ಗರ್ಭಿಣಿಯರಲ್ಲಿ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ರಿ. ಇದ್ರ ಲಕ್ಷಣಗಳು ಹೇಗಿರುತ್ತೆ? ಇದಕ್ಕೆ ಏನಾದ್ರೂ ಸಿಂಪ್ಟಮ್ಸ್ ಏನಾದ್ರೂ ಇರುತ್ತಾ ಹೇಗೆ?
ಯೂಶಲಿ ಸಿಂಪ್ಟಮ್ಸ್ ಅಂತ ಏನು ಕಾಣಿಸೋದಿಲ್ಲ.
ಓಕೆ.
ಪ್ರೆಗ್ ಡಯಾಬಿಟೀಸಿಗೆ ಆದಂಥ ಸಿಂಪ್ಟಮ್ಸ್ ಅಂತಂದ್ರೆ ಅತಿಯಾಗಿ ಹಸುವಾಗೋದು, ಬಾಯಾರಿಕೆ ಆಗೋದು, ಮೇಲೆ ಮೇಲೆ ಯೂರಿನ್ ಪಾಸ್ ಮಾಡಂಗಾಗೋದು, ಇವೆಲ್ಲ ಡಯಾಬಿಟೀಸ್ ಲಕ್ಷಣ ಅಂತ ನಾವು ಹೇಳ್ತೀವಿ. ಬಟ್ ಪ್ರೆಗ್ನೆನ್ಸಿನಲ್ಲಿ ಇದು ಮಾಸ್ಕ್ ಆಗುತ್ತೆ.
ಓಕೆ. ಓಕೆ.
ಯಾಕೆಂತಂದ್ರೆ ಯೂಶಲಿ ಪ್ರೆಗ್ನೆನ್ಸಿ ಅವ್ರಿಗೆ ಡಯಾಬಿಟೀಸ್ ಇರ್ಲಿ ಇಲ್ದೇ ಇರ್ಲಿ ಅವ್ರಿಗೆ ಹಸು ಜಾಸ್ತಿ ಆಗುತ್ತೆ, because she is carrying an extra baby.
ಹೌದು.
So ಹಸು ಜಾಸ್ತಿ ಇದ್ದೇ ಇರುತ್ತೆ.
Baby, ಹೌದು.
ಪ್ಲಸ್ ಮೇಲೆ ಮೇಲೆ ಅವ್ರಿಗೆ ಯೂರಿನ್ ಹೋಗೋಂಗಾಗೆ ಆಗುತ್ತೆ. ಯಾಕೆಂದ್ರೆ ಗರ್ಭ ದೊಡ್ಡದಾದಂಗ ಆದಂಗ ಅವ್ರಿಗೆ ಮೇಲೆ ಮೇಲೆ ಯೂರಿನ್ ಪಾಸ್ ಮಾಡೋಂಗಾಗುತ್ತೆ. ಸೊ ಅಂಡ್ ಸುಸ್ತಾಗೋದು, ಪ್ರೆಗ್ನೆನ್ಸಿ ಡೇ ಒನ್ ಇಂದ ಸುಸ್ತು ಎಲ್ಲರಿಗೂ ಇದ್ದೇ ಇರುತ್ತೆ.
ಓಕೆ. ಸುಸ್ತಿರತ್ತೆ, ಹೌದು.
ಸೊ ಮೂರೂ ಸಿಂಪ್ಟಮ್ಸ್ ಓವರ್ಲ್ಯಾಪ್ ಆಗೋದ್ರಿಂದ ಸಿಂಪ್ಟಮ್ಸ್ ಏನು ಕಾಣಿಸೋದಿಲ್ಲ. ಅದಕ್ಕೆ ನಾವು ಸಿಂಪ್ಟಮ್ಸ್ ಮೇಲೆ ಹೋಗೋದಿಲ್ಲ.
ಕಾಣಿಸೋದಿಲ್ಲ, ಹೌದು.
ಯೂಶಲಿ ಟೆಸ್ಟ್ ಮಾಡುವಾಗ we go for high risk factors.
Okay.
ನಾ ಆಗ್ಲೇ ಹೇಳ್ದಂಗೆ ಪ್ರತಿಯೊಂದು ಫಿಮೇಲ್ಗೂ ಆರು ತಿಂಗಳಿಂದ ಏಳು ತಿಂಗಳ ಒಳಗೆ twenty four to twenty eight weeks ನಲ್ಲಿ ನಾವು as a rule G T T ಮಾಡೇ ಮಾಡ್ತೀವಿ.
ಹ್ಮ್.
ಬಟ್ ಅದಕ್ಕೆ ಮುಂಚೆನೆ ಡಯಾಬಿಟಿಸ್ ಬರೋ ಚಾನ್ಸ್ ಇದೆ ಅಂತ ನಮ್ಗೆ ಅನ್ಸಿದ್ರೆ, ರಿಸ್ಕ್ ಫ್ಯಾಕ್ಟರ್ಸ್ ಏನಾದ್ರು ಫಿಮೇಲ್ ಅಲ್ಲಿ ಕಂಡು ಬಂತು ಅಂದ್ರೆ, ನಮ್ಗೆ ಅವ್ರು ಮುಂಚೆನೆ ಬಂದಾಗ ಎರಡನೇ ತಿಂಗಳು ಮೂರನೇ ತಿಂಗಳಲ್ಲೇನೆ ಅವರಿಗೆ ಸ್ಪೆಷಲ್ ಟೆಸ್ಟ್ಗಳನ್ನ ಮಾಡಿಸ್ತೀವಿ.
ಹ್ಮ್
ಸೊ ಸಿಂಪ್ಟಮ್ಸ್ ಮೇಲೆ ಹೋಗಕ್ಕಾಗಲ್ಲ.
ಓಕೆ ಓಕೆ
ಸೊ ರಿಸ್ಕ್ ಫ್ಯಾಕ್ಟರ್ ಇದೆಯಾ ಇಲ್ವಾ ಕಂಡಿಡ್ಕೊಂಡು ಅವರಿಗೆ ಟೆಸ್ಟ್ ಮಾಡ್ಬೇಕಾಗ್ತದೆ.
ಓಕೆ, ಈ ರಿಸ್ಕ್ ಫ್ಯಾಕ್ಟರ್ ಅಂದ್ರೆ ಏನು ಅಂತ ಸ್ವಲ್ಪ ವಿವರವಾಗಿ ತಿಳಿಸಬಹುದಾ?
ಓಕೆ, ರಿಸ್ಕ್ ಫ್ಯಾಕ್ಟರ್ಸ್ ಅಂತಂದ್ರೆ ಯೂಶಲಿ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ.
ಓಕೆ
ಲೈಕ್ ತಾಯಿಗೋ ಇಲ್ಲ ಅಕ್ಕ ತಂಗಿ ಯಾರಿಗಾರು ಡಯಾಬಿಟಿಸ್ ಇರುತ್ತೆ, ಅಥವಾ ಅವ್ರದ್ದು ಹಿಂದಿನ ಪ್ರೆಗ್ನೆನ್ಸಿನಲ್ಲಿ ಅವರಿಗೆ ಶುಗರ್ ಬಂದಿರುತ್ತೆ. ಸೊ ಅಂಥವ್ರಿಗೆ ನಾವು ಹೈ ರಿಸ್ಕ್ ಅಂತಂತೀವಿ.
ಓಕೆ
ಅಥವಾ ಇನ್ನೊಂದು ರಿಸ್ಕ್ ಫ್ಯಾಕ್ಟರ್ ಅಂತಂದ್ರೆ patient suffering from P C O D. ಅಂದ್ರೆ ಪಿ ಸಿ ಒ ಡಿ ಇವಾಗ ತುಂಬಾ ಸರ್ವೇ ಕಾಮನ್ ಆಗಿದೆ.
ಓಕೆ ಹೌದು
That is because insulin resistance ಜಾಸ್ತಿ ಆಗಿರುತ್ತೆ ಅವರಲ್ಲಿ. So P C O D ಇದ್ರೆ ಅಥವಾ ಒಬೆಸಿಟಿ ಇದ್ರೆ ಅಥವಾ ಹೈಪರ್ ಟೆನ್ಷನ್ ಇದ್ರೆ, ಈ ಎಲ್ಲಾ ಕಾರಣಗಳೇನಾದ್ರು ಇತ್ತು ಅಂತಂದ್ರೆ, ಅಥವಾ history of delivering a fem baby which is very big, ಅಂದ್ರೆ ನಾಲ್ಕು ಕೆ ಜಿಗಿಂತ ಜಾಸ್ತಿ ಇದ್ದಂತ ಮಗುನೇನಾದ್ರು ಹಿಂದಿನ ಸತಿ ಅವರು ಡೆಲಿವರಿ ಮಾಡಿದ್ರು, these are all symptoms that she may develop diabetes.
ಹ್ಮ್ okay
So ಅಂಥವ್ರಲ್ಲಿ ನಾವು ಟ್ವೆಂಟಿ ಫೋರ್ ವೀಕ್ಸ್ ತನಕನೂ ವೆಯ್ಟ್ ಮಾಡೋದಿಲ್ಲ, ಅದಕ್ಕೆ ಮುಂಚೆನೆ ಜಿ ಟಿ ಟಿ ಮಾಡ್ತೀವಿ.
okay
ಜಿ ಟಿ ಟಿ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಎಪ್ಪತ್ತೈದು ಗ್ರಾಮ್ ಗ್ಲೂಕೋಸ್ ಕುಡಿಸೋದು, ಕುಡಿಸಿ ಅವರಿಗೆ ಟೆಸ್ಟ್ ಮಾಡೋದು.
okay
ಟೆಸ್ಟ್ ಮಾಡಿ ಟೂ ಅವರ್ಸ್ ಆದ್ಮೇಲೆ ಅವ್ರದ್ದು ಬ್ಲಡ್ ಶುಗರ್ನ ಚೆಕ್ ಮಾಡಿ ನೋಡ್ತೀವಿ.
okay
ನೂರ ನಲ್ವತ್ತು ಕಟ್ ಆಫ್, ನೂರ ನಲ್ವತ್ತಕ್ಕಿಂತ ಜಾಸ್ತಿ ಇದ್ರೆ we label them they are having diabetes.
okay
ಇಪ್ಪತ್ನಾಲ್ಕು ವಾರ ಆದ್ಮೇಲೆ ಬಂದಿತ್ತು, we tell them this is gestational diabetes.
okay
ಇಪ್ಪತ್ನಾಲ್ಕು ವಾರಕ್ಕೆ ಮುಂಚೆನೆ ಬಂದಿತ್ತು, then they are having diabetes and they have become pregnant.
okay
So ಹಾಗೆ ಟ್ರೀಟ್ಮೆಂಟ್ ಶುರು ಮಾಡಬೇಕಾಗತ್ತೆ.
ಓಕೆ, ಇದು ಯಾರಲ್ಲಿ ಅತಿ ಹೆಚ್ಚು ಕಾಣಿಸ್ಕೊಳ್ಳೋದು ಮ್ಯಾಮ್, ಈ ರೀತಿ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಅನ್ನೋದು ಆಗಿರ್ಬೋದು?
ಅದೇನೆ ನಾ ಹೇಳ್ದಂಗೆ ಅವರಲ್ಲಿ ಈಗಾಗಲೇ ರಿಸ್ಕ್ ಫ್ಯಾಕ್ಟರ್ ಇರಬೇಕು, ಅಂದ್ರೆ ಫ್ಯಾಮಿಲಿ ಹಿಸ್ಟ್ರಿ ಇರಬೇಕು, ಆ ಥರ ಇದ್ದವರಲ್ಲಿ, ಅಥವಾ ಒಬೆಸಿಟಿ ಇರಬೇಕು, ಅಥವಾ ಪಿ ಸಿ ಡಿ ಇರಬೇಕು, ಅವರಲ್ಲಿ ಅದು ಕಾಣಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಓಕೆ ಹಾ ಓಕೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರಿಗಾದ್ರೂ ಈ ರೀತಿ ಇತ್ತು ಅಂತಂದ್ರೆ ಮಾತ್ರ ಅದನ್ನ ರಿಸ್ಕ್ ಫ್ಯಾಕ್ಟರ್ ಅಲ್ಲಿ ಕಾಣಿಸ್ಬೋದು, ಇಲ್ಲ ಅಂತಂದ್ರೆ ಅಷ್ಟೊಂದು ಕಾಣಿಸೋದಿಲ್ಲ.
ಇತ್ತು ಅಂದ್ರೆ ರಿಸ್ಕ್ ಫ್ಯಾಕ್ಟರ್ ಕನ್ಸಿಡರ್ ಮಾಡ್ತೀವಿ, ಇಲ್ಲ ಅಂದ್ರೆ ರಿಸ್ಕ್ ಫ್ಯಾಕ್ಟರ್ ಅಂತ ಅನ್ನಲ್ಲ ನಾವು.
ಓಕೆ, ಇಲ್ಲಾಂದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಒಂದು ಪ್ರಶ್ನೆ ಇರುತ್ತೆ.
ಟ್ವೆಂಟಿ ಫೋರ್ ವೀಕ್ಸ್ ತನಕ ವೇಟ್ ಮಾಡ್ತೀವಿ.
ಹೌದು. ಓಕೆ, ಮನೆಯಲ್ಲಿ ಯಾರಿಗಾದ್ರೂ ಒಂದು ಡಯಾಬಿಟಿಕ್ ಪರ್ಸನ್ ಇದ್ದಾರೆ ಅಂತಂತಂದ್ರೆ ಮುಂದೆ ನಮಗೂ ಏನೋ ಬರುತ್ತೆ ಏನೋ ಅಂತ ಅನ್ನೋ ಭಯದಲ್ಲಿರ್ತಾರೆ. ಸೊ ಬರ್ಬೋದು ಅಥವಾ ಬರ್ದೇನೂ ಇರ್ಬೋದಲ್ವಾ ಒಂದು ಚಾನ್ಸಸ್ ಅವ್ರಿಗೆ?
ಹೌದು, chances are that fifty percent ಬರೋ chances ಇರ್ತದ, ಬರ್ದೇ ಇರೋ ಚಾನ್ಸು ಇರುತ್ತೆ.
Okay okay
ಎಷ್ಟೋ ಸತಿ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಬರ್ದೇ ಇರ್ಬೋದು, ಸೆಕೆಂಡ್ ಆರ್ ಥರ್ಡ್ ಪ್ರೆಗ್ನೆನ್ಸಿಲಿ ಬರ್ಬೋದು. So always there is a risk, but ಅದು ಈಗ ಬಂದೇ ಬರುತ್ತೆ ಅಂತ ನಾವು ಗ್ಯಾರಂಟಿ ಹೇಳಕ್ ಬರೋದಿಲ್ಲ.
okay ಓಕೆ ಫೈನ್ ಮ್ಯಾಮ್. ಇವಾಗ ರಿಸ್ಕ್ ಫ್ಯಾಕ್ಟರ್ ಯಾವ ರೀತಿ ಇರುತ್ತೆ, ಅದನ್ನ ಹೇಗೆ ಕಂಡು ಹಿಡಿಯೋದು ಅಂತ ವಿವರವಾಗಿ ತಿಳಿಸ್ಕೊಡ್ರಿ. ಮಧುಮೇಹ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಇರುವಂತ ಟ್ರೀಟ್ಮೆಂಟ್ ಏನು?
ಸಿ, ಮಧುಮೇಹ ಅಂತ ನಮ್ಗೆ ಒಂದ್ಸತಿ ಗೊತ್ತಾಯ್ತು, ಅದು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತನಾರೆ ನಾವು ಲೇಬಲ್ ಮಾಡ್ತೀವಿ ಅಥವಾ ಡಯಾಬಿಟೀಸ್ ಇನ್ ಪ್ರೆಗ್ನೆನ್ಸಿ. ಒನ್ಸ್ ಗೊತ್ತಾದ್ಮೇಲೆ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗೋದನ್ನೇ ಟ್ರೀಟ್ಮೆಂಟ್.
Okay
treatment ಮಾಡಕ್ ಮುಂಚೆ ಜಸ್ಟ್ ನಾವು ಈಗ ನಾವು ಮಾಡಿದ ಜಿ ಟಿ ಟಿ ಟೆಸ್ಟ್ ಏನಿದೆ ಅದು ಜಸ್ಟ್ ಸ್ಕ್ರೀನಿಂಗ್ ಟೆಸ್ಟ್, ಅಂದ್ರೆ ಅವ್ರಿಗೆ ಇದೆಯಾ ಇಲ್ವಾ ಕಂಡು ಹಿಡಿದಿದ್ದಷ್ಟೇ.
okay
ಅಷ್ಟ್ರ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ. ಅದಾದ್ಮೇಲೆ ನಾವು ನೆಕ್ಸ್ಟ್ ಅವ್ರಿಗೆ ಏನ್ ಮಾಡ್ತೀವಿ, ಫಾಸ್ಟಿಂಗ್ ಅಂಡ್ ಪೋಸ್ಟ್ ಪ್ರೆಂಡಿಯಲ್, ಅಂದ್ರೆ ಖಾಲಿ ಹೊಟ್ಟೆನಲ್ಲಿ ಓವರ್ ನೈಟ್ ಫಾಸ್ಟಿಂಗ್, ರಾತ್ರಿ ಊಟ ಮಾಡಿ ಬೆಳಗ್ಗೆ ಏನೂ ತಿಂದೇನೆ ಖಾಲಿ ಹೊಟ್ಟೆನಲ್ಲಿ ಬರಕ್ ಹೇಳ್ಬೇಕು.
okay
ಖಾಲಿ ಹೊಟ್ಟೆನಲ್ಲಿ ಒಂದ್ಸತಿ ಬ್ಲಡ್ ಟೆಸ್ಟ್ ಮಾಡ್ತೀವಿ. ಅದಾದ್ಮೇಲೆ ಅವ್ರಿಗೆ ತಿ ನಾರ್ಮಲ್ ಯೂಶುವಲ್ ಊಟ ಏನ್ ಮಾಡ್ತಾರೋ ಹಂಗೆ ಊಟ ಮಾಡಕ್ ಹೇಳ್ತೀವಿ. ಅದಾದ ಟೂ ಅವರ್ಸಿಗೆ ತಿರ್ಗಾ ಚೆಕ್ ಮಾಡ್ತೀವಿ.
Okay.
So fasting ನಲ್ಲಿ it should not be more than one twenty.
Okay.
ತಿನ್ ಏನಾದ್ರು ತಿಂದ ಮೇಲೆ it should not cross one forty. ಇದಕ್ಕಿಂತ ಜಾಸ್ತಿ ಆಯ್ತು ಅಂತಂದ್ರೆ, ಯೂಶಲಿ ಏನು hundred to hundred and twenty fasting ನಲ್ಲಿ ಇತ್ತು ಅಂತಂದ್ರೆ, ಅಥವಾ ತಿಂಡಿ ತಿಂದ ಮೇಲೆ one twenty to one forty range ಅಲ್ಲಿ ಇತ್ತು, ಅವ್ರಿಗೆ ಬರೀ ನಾವು ಡಯಟ್ ಮತ್ತೆ ಎಕ್ಸಸೈಸ್ ಹೇಳ್ತೀವಿ.
Okay.
Diet and exercise ಹೇಳಿ ಅದ್ರಲ್ಲಿ ಕಂಟ್ರೋಲಿಗೆ ಬಂತು, will continue the same thing. ಒಂದು ಫಿಫ್ಟೀನ್ ಡೇಸ್ ಮಾನಿಟರ್ ಮಾಡ್ತೀವಿ ಡಯಟ್ ಎಕ್ಸಸೈಸ್ ಹೇಳಿ.
Okay.
ಕಂಟ್ರೋಲಿಗೆ ಬರಲಿಲ್ಲ, then we will have to start them on tablets.
Okay.
ಅಥವಾ ಒನ್ ಫಾರ್ಟಿಗಿಂತ ಜಾಸ್ತಿ ಇತ್ತು ತಿಂದ್ಮೇಲೆ, ಫಾಸ್ಟಿಂಗು ಒನ್ ಟ್ವೆಂಟಿಗಿಂತ ಜಾಸ್ತಿ ಇತ್ತು, directly we go for treatment.
Hmm.
Diet exercise ಅಂತೂ ಇದ್ದೇ ಇರುತ್ತೆ, ಬಟ್ ಅದ್ರ ಜೊತೆ treatment, the second step treatment add ಮಾಡಬೇಕಾಗ್ತದೆ.
Okay. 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 Diet, exercise, treatment ಇದ್ರಲ್ಲಿ ಏನಾದರೂ ವೇರಿಯೇಷನ್ಸ್ ಇದೆನಾ? ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಸಿ, ಡಯಟ್ ಅಂತಂದ್ರೆ ಈಗ ಎಲ್ಲಾರ್ಗು ನಾವು ಶುಗರ್ನವ್ರಿಗೆ ಡಯಟ್ ಸ್ಟ್ಯಾಂಡರ್ಡ್ ಆಗಿ ಹೇಳೋದೇನು, ನೀ ಸಕ್ಕರೆ ತಿನ್ಬೇಡ, ಅನ್ನ ತಿನ್ಬೇಡ.
ಹೌದು.
ಪ್ರೆಗ್ನೆಂಟ್ನಲ್ಲಿ ಆ ಥರ ಡೈರೆಕ್ಟ್ ಆಗಿ ನೀ ಅನ್ನ ತಿನ್ಬೇಡ ಅಂತಂದ್ರೆ ಅವ್ರಿಗೆ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ.
ಹೌದು.
So what we usually tell is, patient obese ಇದಾರಾ ಇಲ್ವಾ ಫಸ್ಟ್ ನೋಡ್ತೀವಿ.
ಓಕೆ.
ಒಬೇಸ್ ಇದ್ರು ಅಂತಂದ್ರೆ ಅವರಿಗೆ ಕ್ಯಾಲರೀಸ್ ಕಮ್ಮಿ ಮಾಡಕ್ ಹೇಳ್ತೀವಿ. ಒಬೇಸ್ ಇರ್ಲಿಲ್ಲ ಅಂತಂದ್ರೆ ಅವ್ರಿಗೆ ಕ್ಯಾಲರಿ ರಿಸ್ಟ್ರಿಕ್ಷನ್ ತುಂಬಾ ಜಾಸ್ತಿ ಮಾಡಲ್ಲ, ಬಟ್ ಕಾರ್ಬೋಹೈಡ್ರೇಟ್ ರಿಸ್ಟ್ರಿಕ್ಷನ್ ಮಾಡ್ತೀವಿ. ಅಂದ್ರೆ ಸಿಂಪಲ್ ಶುಗರ್ಸ್ ಅದನ್ನ ತಗೋಬೇಡ್ರಿ ಅಂತೀವಿ.
ಓಕೆ.
ಸಿಂಪಲ್ ಶುಗರ್ಸ್ ಅಂತಂದ್ರೆ ನಮ್ದು ಸಕ್ಕರೆ, ಬೆಲ್ಲ, ಸಿಹಿ ಪದಾರ್ಥಗಳು, ಇವೆಲ್ಲ ಸಿಂಪಲ್ ಶುಗರ್ಸ್.
ಓಕೆ.
ಸಿಂಪಲ್ ಶುಗರ್ಸ್ ತಗೊಳ್ಳೋದ್ರ ಬದಲು ಕಾಂಪ್ಲೆಕ್ಸ್ ಶುಗರ್ಸ್ ತಗೋರಿ ಅಂತೀವಿ. ಕಾಂಪ್ಲೆಕ್ಸ್ ಶುಗರ್ಸ್ ನಮಗೆ ಸಿಗೋದು usually starch and other things.
ಹೌದು.
So ಡಯಟ್ನಲ್ಲಿ ನಾವೇನ್ ಹೇಳ್ತೀವಿ, first thing we tell is, diabetes ನಲ್ಲಿ ಮೇನ್ ಪ್ರಾಬ್ಲಮ್ ಬರೋದು ಒಂದೇ ಸತಿ ಜಾಸ್ತಿ ಊಟ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಹೌದು ma'am.
So we divide the diet three major meals and three small snacks in between.
correct. Hmm.
ಒಂದು ಮೇಜರ್ ಮೀಲ್ ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಇನ್ನೊಂದು meal that is lunch, and evening meal that is dinner.
Okay.
ಇದ್ರ ಮಧ್ಯದಲ್ಲಿ three small snacks we tell.
Okay.
Night ಮಲ್ಕೊಳಕ್ ಮುಂಚೆ, the last snack is night ಮಲ್ಕೊಳಕ್ ಮುಂಚೆ.
ಹಾ.
ಯೂಶಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಂದು fix time around nine thirty ten ಹೇಳ್ತೀವಿ. ಮಧ್ಯಾಹ್ನ lunch around one to two ಮಾಡ್ರಿ ಅಂತೀವಿ.
okay.
Night dinner around eight to nine ಮಧ್ಯದಲ್ಲಿ ಮಾಡ್ರಿ ಅಂತೀವಿ. But females will sleep at ten thirty eleven o'clock. ಅಷ್ಟು ಮಧ್ಯದಲ್ಲಿ ಅವ್ರಿಗೆ ತಿರ್ಗಾ ಹಶುವಾಗುತ್ತೆ.
ಹೌದು.
ಸೊ ರಾತ್ರಿ ಮಲ್ಗಕ್ ಮುಂಚೆ ಒಂದ್ ಲೋಟ ಏನಾದ್ರು ಹಾಲು ಆ ಥರ ಏನಾದ್ರು ತಗೋರಿ ಅಂತಂತೀವಿ.
Correct.
So three meals and three snacks ಇಷ್ಟು ಮಾಡಿ try to limit your simple sugars.
Snacks. Okay. Food intake. ಹೌದು.
ಅಂದ್ರೆ ಡೈರೆಕ್ಟ್ ಆಗಿ ಸ್ವೀಟ್ಸ್ ಅವನ್ನೆಲ್ಲ ಸ್ಟಾಪ್ ಮಾಡ್ಬೇಕು. ಟೀ ಕಾಫಿನಲ್ಲೂ ಶುಗರ್ ಹಾಕೊಳ್ಳೋದನ್ನ ಸ್ಟಾಪ್ ಮಾಡಬೇಕು. ಹಣ್ಣುಗಳು ಮೇಜರ್ ಬರೋದೇನೆ ಹಣ್ಣುಗಳು. So everyone thinks fruit is very good to health. Of course fruits are very good to health because they have lots of nutrients, minerals, vitamins.
correct.
But mineral vitamin ಜೊತೆಗೆ ಶುಗರ್ ಅನ್ನೋದು ಸೆವೆಂಟಿ ಫೈವ್ ಪರ್ಸೆಂಟ್ ಶುಗರ್ ಇರುತ್ತೆ ಅದರಲ್ಲಿ.
Okay.
So that is causing the problem. So ನಾವೇನಂತೀವಿ, limit ಮಾಡಿ. ಹೈ ಕಾರ್ಬೋಹೈಡ್ರೇಟ್ ಇಂಡೆಕ್ಸ್ ಇರುವಂಥ ಫ್ರೂಟ್ಸ್ ಲೈಕ್ ಬನಾನಾಸ್, ಪೈನಾಪಲ್ಸ್ ಇವನ್ನೆಲ್ಲ ತಗೊಳ್ಳೋ ಹಾಗಿಲ್ಲ.
ಹ್ಮ್. ಓಕೆ.
ವೆರಸ್ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಅಂದ್ರೆ ಸಿಂಪಲ್ ಶುಗರ್ಸ್ ಕಮ್ಮಿ ಇರುವಂಥದ್ದು like apple or citrus fruits ಅಂದ್ರೆ ಮೋಸಂಬಿ ಇಂಥವನ್ನ ತಗೊಳ್ಳಿ ಪರವಾಗಿಲ್ಲ ಅಂತೀವಿ.
ಕಮ್ಮಿ ಇರೋದ್ರಲ್ಲಿ. ಹಾ. ಹೌದು. Okay.
But at any cost fruit juices ತಗೊಳ್ಳೋ ಹಾಗಿಲ್ಲ, because that gives your direct sugar. See, direct sugar ಅಂದ್ರೆ it is like your A T M or credit card, any time you can use it, see, easy.
ಹೌದು. Correct. ಹೌದು.
But complex sugars is like your savings.
Correct.
ನೀವು ಯೂಸ್ ಮಾಡಕ್ ಮುಂಚೆ ವಿಚಾರ ಮಾಡ್ತೀರಾ ಆ ಥರ. So use or eat foods where there is no simple sugar.
Okay.
Okay, wheat ಜಾಸ್ತಿ ಉಪಯೋಗಿಸಿ, ಜೋವಾರ್ ಜಾಸ್ತಿ ಉಪಯೋಗಿಸಿ, ಕಾರ್ಬೋಹೈಡ್ರೇಟ್ ಅನ್ನ ಪೂರ್ತಿ ನಿಲ್ಸಕ್ಕಾಗೋದಿಲ್ಲ, ಅನ್ನ ಲಿಮಿಟ್ ಮಾಡಿ, restrict the amount of taking food.
Okay.
ಇದು ನಾವು ಡಯಟಲ್ಲಿ ಹೇಳೋ ಮಾಡಿಫಿಕೇಶನ್.
Okay. Okay.
ಇದಲ್ಲದೆ ನೆಕ್ಸ್ಟ್ ಅಂತಂದ್ರೆ ನಾವು ಹೇಳೋದು ಎಕ್ಸಸೈಸ್. ನಾವು exercise plays an important role. Exercise ಇವಾಗ ಬೇರೆಯವ್ರಿಗೆ ಹೇಳ್ದಂಗೆ ನಾವು ಹೆವಿ ಎಕ್ಸಸೈಸಸ್ ಹೇಳಕ್ ಆಗೋದಿಲ್ಲ.
ಹೌದು.
Because ಪ್ರೆಗ್ನೆನ್ಸಿನಲ್ಲಿ ಎಕ್ಸಸೈಸಸ್ ಕೆಲವೊಂದ್ಸತಿ ಪ್ರೆಗ್ನೆನ್ಸಿನಲ್ಲಿ they will have other complications in which we tell them bed rest.
ಹೌದು.
ಅಂತವ್ರು ಏನ್ ಮಾಡಬೇಕು? So there comes the problem. The simple and best exercise ಅಂತಂದ್ರೆ ವಾಕಿಂಗ್.
ಹ್ಮ್.
ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ. Morning thirty minutes walk and night after dinner thirty minutes walk. This is the simple exercise.
okay.
And ಇದರಲ್ಲಿ ಅವ್ರ ಇನ್ಸುಲಿನ್ ರೆಸಿಸ್ಟೆನ್ಸೂ ಕಮ್ಮಿ ಆಗುತ್ತೆ, the sugar also come under control. Now the other exercise which we can tell is isometric exercises ಅಂತೀವಿ. ಐಸೋಮೆಟ್ರಿಕ್ ಎಕ್ಸಸೈಸಸ್ನಲ್ಲಿ ಬರೀ ಕೈ ಕಾಲು ಮೂವ್ಮೆಂಟ್ ಮಾಡಿ ಮಾಡುವಂಥ exercises, like one K G ನ ಕೈಯಲ್ಲಿ ಡಂಬಲ್ಸ್, ಯೂಶಲಿ ಡಂಬಲ್ಸ್ ಯೂಸ್ ಮಾಡ್ತಾರೆ. ಬಟ್ ಪ್ರಾಬ್ಲಮ್ ಕಮ್ಸ್, ಡಂಬಲ್ಸ್ ಇಲ್ದೇ ಇರೋರು ಏನ್ ಮಾಡ್ಬೇಕು ಮೇಡಮ್?
ಹಾ.
ಜಿಮ್ಮಿಗೆ ನಾವು ಹೋಗಕ್ಕಾಗಲ್ಲ, ಪ್ರೆಗ್ನೆಂಟ್ ನ ಹೆಂಗ್ ಜಿಮ್ಮಿಗೆ ಹೋಗ್ಲಿ, ಎಲ್ಲರಲ್ಲೂ ಬರುತ್ತೆ.
ಖಂಡಿತ. ಈ ಪ್ರಶ್ನೆ ಎಲ್ರಲ್ಲೂ ಕಾಡ್ತಿರತ್ತೆ.
So the best solution for this is ನಮ್ದು ನೀರಿನ ಬಾಟ್ಲ್ ಬರುತ್ತೆ, ಒನ್ ಲೀಟರ್ ನೀರಿನ ಬಾಟಲ್, ಅದ್ರ ತುಂಬಾ ನೀರು ತುಂಬಬೇಕು.
ಹೌದು. ಹೌದು.
ಅದನ್ನ ಈ ಕೈಲೊಂದು ಈ ಕೈಲೊಂದು ತಗೊಂಡು ಹೀಗೆ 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 ದಿನಕ್ಕೊಂದು ಮೂರರಿಂದ ನಾಲ್ಕು ಸಿಟ್ಟಿಂಗ್ ಎಕ್ಸರ್ಸೈಸ್ ಮಾಡಬೇಕು, isometric exercise.
Okay.
Each time ಒಂದು ಹತ್ತತ್ತು ಸತಿ repeating cycles.
Okay.
This brings down the sugar to great extent. So diet ಮತ್ತೆ exercise goes hand in hand.
Okay.
ಬರೀ Diet ಮಾಡಿದ್ರೆ ಸಾಲಲ್ಲ, ಬರೀ ಎಕ್ಸರ್ಸೈಸ್ ಮಾಡಿದ್ರೆ ಸಾಲಲ್ಲ.
Correct. ಹೌದು.
So both if you do together, and we monitor them for fifteen days, usually two weeks ಹೇಳ್ತೀವಿ.
Okay.
ಟೂ ವೀಕ್ಸ್ ಆದ್ಮೇಲೆ we repeat the sugars, fasting ಮತ್ತೆ ಊಟ ಆದ್ಮೇಲೆ.
Okay.
If it is under control, we continue the same thing. But if it is not under control, the next step comes, that is treatment with drugs.
Okay. Okay. ನಿಜ ಮ್ಯಾಮ್, ಇದು ಲೈಕ್ ಡಯಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. Because ನೀವು ಹೇಳಿದ್ದು ಅದು ಖಂಡಿತ ಅವ್ರಿಗೆ ಯೂಸ್ಫುಲ್ ಆಗೇ ಆಗುತ್ತೆ. ಹೇಗಾಗುತ್ತೆ, ಮ ಗರ್ಭದಲ್ಲಿ ಆಲ್ರೆಡಿ ಒಂದು ಮಗು ಬೆಳೀತಾ ಇರುತ್ತೆ. ಸೊ ಮಗುವಿಗೆ ಎಲ್ಲಿ ಊಟ ಕಮ್ಮಿ ಬೀಳುತ್ತೆ ಅನ್ನೋ ಒಂದು ಉದ್ದೇಶದಿಂದ ಒಂದೇ ಟೈಮಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಅನ್ನ ಸೇವನೆ ಮಾಡೋದಾಗ್ಲಿ ಊಟ ಸೇವನೆ ಮಾಡೋದಾಗ್ಲಿ ಮಾಡ್ತಿರ್ತಾರೆ. ಸೊ ಅದು ಬಹಳಷ್ಟು ಜನ ರೂಢಿಯಲ್ಲಿ ಇಡಿಸ್ಕೊಂಡಿರ್ತಾರೆ ಅಂಡ್ ಕರೆಕ್ಟ್ ಟೈಮಿಂಗ್ ಫಾಲೋ ಮಾಡ್ತಿರಲ್ಲ. ತನ್ಗೆ ಯಾವಾಗ ಹಶು ಆಗುತ್ತೆ ಅವಾಗ ತಿನ್ಬಿಡ್ತಾರೆ. ಒಂದು ಕರೆಕ್ಟ್ ಪ್ರಾಪರ್ ಟೈಮಿಂಗ್ ಸೆಟ್ ಮಾಡೋದ್ರಿಂದ, ನೀವು ಹೇಳ್ದ ಹಾಗೆ ಮೂರ್ ದೊಡ್ಡ ಮೀಲ್ಸ್, ಮೂರ್ ಸ್ಮಾಲ್ ಸ್ನಾಕ್ಸ್ ತಿನ್ನೋದ್ರಿಂದ ಒಂದು ರೂಟೀನ್ ಅಲ್ಲಿ ಬಂದ್ರೆ ಬಹುಶಃ ಈ ಒಂದು ಕಾಯಿಲೆಯಿಂದ ಅವರು ದೂರ ಇರ್ಬೋದು ಅಂತ ಹೇಳ್ಬೋದು. ಅಂಡ್ ಇವಾಗ ಡಯಟ್ ಆಯ್ತು, ಎಕ್ಸಸೈಸ್ ಆಯ್ತು, ಟ್ರೀಟ್ಮೆಂಟ್ ಹೇಗಿರುತ್ತೆ ಮ್ಯಾಮ್? ಟ್ರೀಟ್ಮೆಂಟ್ ಅಂತ ಬಂದ್ಮೇಲೆ?
ಸಿ, ಯೂಶಲಿ ಟ್ರೀಟ್ಮೆಂಟ್ ಅಂತ ಅಂದ್ರೆ ಟ್ಯಾಬ್ಲೆಟ್ಸ್ ಮತ್ತೆ insulin.
Okay.
Insulin is the mainstay. Main ಅಂತಂದ್ರೆ ನಾವು ಇನ್ಸುಲಿನ್ ಡಯಾಬಿಟೀಸ್ನಲ್ಲಿ ಇನ್ ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆಂಟ್ ಫೀಮೇಲ್ಸಿಗೆ ನಾವು ಇನ್ಸುಲಿನ್ನೇ ಮೇಯ್ನ್ ಆಗಿ ಕೊಡೋದು, ಯಾಕೆಂದ್ರೆ it has no side effects.
Okay.
Tablets ಅದರದೇ ಆದಂಥ ಸೈಡ್ ಎಫೆಕ್ಟ್ ಇರುತ್ತೆ, but there are few tablets which are safe also, like metformin ಅಂತ ಅನ್ನೋ ಟ್ಯಾಬ್ಲೆಟ್ ನಾವೇನು ಕೊಡ್ತೀವಿ, if sugars are very less, ಅಂದ್ರೆ ತುಂಬಾ ಜಾಸ್ತಿ ಏನು ಔಟ್ ಆಫ್ ವೇ ಹೋಗ್ತಿಲ್ಲ, one forty two one forty four ಇಷ್ಟೇ ಇದೆ, it is not like out of control, but it is just border line above ಅಂತವ್ರಿಗೆ ನಾವು ಟ್ಯಾಬ್ಲೆಟ್ ಶುರು ಮಾಡ್ಕೊಂಡು ವೆಯ್ಟ್ ಮಾಡಿ ನೋಡ್ತೀವಿ.
Okay.
The same way as I told, ಹದಿನೈದು ದಿನ ವಾಚ್ ಮಾಡಿ ನೋಡೋದು. If sugars are coming under control, continue tablets only. ಇಲ್ಲ ಅಂದ್ರೆ we start them on insulin.
Okay. Okay.
Once we start insulin, insulin will be given before each meal. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಇನ್ಸುಲಿನ್ ಕೊಟ್ಟು will have to keep their sugars under tight control. ಪ್ರಾ ಇನ್ಸುಲಿನ್ ಮೇಲೆ ಇಟ್ಟ ಮೇಲೆ the patient will be taught ಅವರಿಗೆ ತಮ್ಮದೇ ಶುಗರನ್ನು ಚೆಕ್ ಮಾಡ್ಕೊಳ್ಳೋದು, ಇನ್ಸುಲಿನ್ ಡೋಸೇಜನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಹೇಳ್ಕೊಡ್ತೀವಿ.
Okay.
ಸೊ ಇನ್ಸುಲಿನ್ ಮೇಲೆ ಮತ್ತು ಶುಗರ್ ಮೇಲೆ till delivery we will continue and make sure that it is under control, because out of control ಹೋದ್ರೆ ಅದರದೇ ಆದ್ರಂತ ಪ್ರಾಬ್ಲಮ್ಸ್ ತುಂಬಾ ಜಾಸ್ತಿ ಆಗ್ತವೆ.
Okay. Okay. ಹೌದು. ಹ್ಮ್.
Both mother will suffer and the baby will also suffer from the complications.
Okay, ಇದರ ಪರಿಣಾಮದ ಬಗ್ಗೆ ನಾನು ಕೇಳ್ತೀನಿ ಮ್ಯಾಮ್. ಅದಕ್ಕೂ ಮುಂಚೆ ಇವಾಗ ನೀವು ಹೇಳಿದ್ರಿ ಟ್ರೀಟ್ಮೆಂಟ್ ಟಿಲ್ ಡೆಲಿವರಿಗೆ ಆಗೋವರೆಗೂ ನಾವು ಮೆಡಿಸಿನ್ಸ್ ಅಥವಾ ಇನ್ಸುಲಿನ್ ಮುಖಾಂತರ ಕೊಡ್ತೀವಿ ಅಂತ. ಸೊ ಡೆಲಿವರಿ ನಂತರವೂ ಸಹ ಈ ಒಂದು ಮಹಿಳೆಯರಲ್ಲಿ ಈ ಒಂದು ಡಯಾಬಿಟಿಕ್ಸ್ ಕಂಟಿನ್ಯೂ ಆಗುತ್ತಾ ಹೇಗೆ?
ಸಿ, ಅದೇ ನಾ ಹೇಳ್ದಂಗೆ fifty percent of females have chances that it may continue, but ಎಲ್ಲರಲ್ಲೂ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
Okay.
But one thing is sure shot, diabetes pregnancy ಟೈಮಲ್ಲಿ ಕಾಣಿಸ್ಕೊಂಡಿತ್ತು ಅಂದ್ರೆ they have a risk for their entire life time.
Okay. Okay.
ಮುಂದೆ ಅವ್ರಿಗೆ ಶುಗರ್ ಬರೋ ಚಾನ್ಸಸ್ ಇದೆ.
Okay.
Over ten to fifteen years, seventy five to eighty five percent of females develop diabetes later in their life.
ಓಹೋ, ಓಕೆ.
ಮುಂದೆ ಅವರು ತಮ್ಮ ಲೈಫ್ನಲ್ಲಿ, ಈಗ ಪ್ರೆಗ್ನೆನ್ಸಿನಲ್ಲಿ ಬಂತು, ಬಂದು ಹೋಗ್ಬಿಡ್ತು, ನನಗೆ ಮುಂದಕ್ಕೆ ಬರಲ್ಲ ಅಂತಲ್ಲ, ಹತ್ತರಿಂದ ಹದಿನೈದು ವರ್ಷದೊಳಗೆ ಅವ್ರಿಗೆ ತಿರ್ಗಾ ಶುಗರ್ ಕಾಣಿಸ್ಕೊಳ್ಳುತ್ತೆ.
ಹೋಗ್ಬಿಡ್ತು. ಓಕೆ.
So that is a alarm for them.
Okay.
ಅಂದ್ರೇನು, ನಂಗೆ ಶುಗರ್ ಬಂದಿತ್ತು ಪ್ರೆಗ್ನೆನ್ಸಿ ಟೈಮ್ನಲ್ಲಿ, I should go on diet throughout my life time.
ಓಕೆ. ಹ್ಮ್. From okay.
Diet ಅಂದ್ರೆ ಬೇರೆ ಇನ್ನೇನು ಎಕ್ಸ್ಟ್ರಾ ಮಾಡೋದು ಬೇಡ, ಎಕ್ಸಸ್ ಸ್ವೀಟ್ ತಿನ್ನೋದು ಕಮ್ಮಿ ಮಾಡಲಿ, ಟೈಮಿಗೆ ಕರೆಕ್ಟ್ ಊಟ ಮಾಡಲಿ, ಮಿನಿಮಲ್ ಎಕ್ಸರ್ಸೈಸ್ ಮಾಡಲಿ, they will bring down their sugars to great extent.
Okay. ಊಟ ಮಾಡಿ. Okay. Okay.
Uncontrolled food, uncontrolled diet at very odd timings ಇವೆಲ್ಲ ಮಾಡಿದ್ರೆ ಶುಗರ್ ಬರೋದು ಕಟ್ಟಿಟ್ಟ ಬುತ್ತಿ.
<laughs> Okay, fine ma'am. ಇವಾಗ ಮಗು ಹಾಗೂ ತಾಯಿ ಮೇಲೆ ಯಾವ ರೀತಿಯ ಪರಿಣಾಮಗಳು ಬೀಳುತ್ತೆ ಇದರಿಂದ?
ಸಿ, ಮಗು ಮೇಲೆ ಆಗೋ ಪರಿಣಾಮ ಅಂತಂದ್ರೆ ಒಂದು ಮಗುದು ವೆಯ್ಟ್ ತುಂಬಾ ಜಾಸ್ತಿ ಆಗುತ್ತೆ.
ಓಕೆ.
Because ಶುಗ್ ಡಯಾಬಿಟೀಸ್ ಅಂದ್ರೆ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ ಬ್ಲಡ್ ಅಲ್ಲಿ.
ಹೌದು.
ತಾಯಿ ಬ್ಲಡ್ ಅಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇತ್ತು ಅಂದ್ರೆ ಅದು ಜಾಸ್ತಿ ಬೇಬಿಗೆ ಹೋಗುತ್ತೆ, ಬೇಬಿಗೆ ಎಷ್ಟು ಹೋಗುತ್ತೋ ಅಷ್ಟು ಬೆಳೆಯುತ್ತದು.
Correct.
There is no hindrance for the baby.
ಹೌದು.
So excess weight ಆಗೋ ಚಾನ್ಸಸ್ ಇರುತ್ತೆ, ಮ್ಯಾಕ್ರೋಸೋಮಿಯಾ ಅಂತ ಅಂತೀವಿ. ಸೊ ಮ್ಯಾಕ್ರೋಸೋಮಿಕ್ ಬೇಬಿ ಅಂದ್ರೆ more than four kilo baby, ಜನನ ಕೊಡೋ ಚಾನ್ಸಸ್ ಇರುತ್ತೆ.
Okay.
But baby ದೊಡ್ಡದಾಯ್ತು, ಅದ್ರದ್ದೇ ಆದಂತ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಲೈಕ್ ದೊಡ್ಡ ಬೇಬಿ ಆಯ್ತು, ನಾರ್ಮಲ್ ಡೆಲಿವರಿ ಆಗಲ್ಲ, ಸಿಸರಿನ್ ಮಾಡೋ ಪರಿಸ್ಥಿತಿ ಬರುತ್ತೆ. ಅಥವಾ ನಾರ್ಮಲ್ ಡೆಲಿವರಿ ಆದ್ರೂ ಬೇಬಿಗ್ ಪಾಸ್ ಆಗುವಾಗ ಅದಕ್ಕೆ ಉಸಿರು ಕಟ್ಟದಂಗೆ ಆಗೋದು, ಶೋಲ್ಡರ್ ಡಿಸ್ಟೋಸಿಯಾ ಅಂತೀವಿ, ಇವೆಲ್ಲ ಆಗೋ ಚಾನ್ಸಸ್ ಇರುತ್ತೆ.
Okay.
ಸೊ ಬೇಬಿ ದಪ್ಪ ಆಗ್ಬೋದು. ಎರಡನೇದು ಅಂತಂದ್ರೆ ಬೇಬಿ ಸುತ್ತ ಇರೋ ನೀರಿನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಪಾಲಿಸೈಥೀಮಿಯಾ ಅಂತಂತೀವಿ.
Okay.
ಸೊ ಅದು ಆಗೋ ಚಾನ್ಸಸ್ ಇರುತ್ತೆ. ಮೂರನೇದು ಬೇಬಿನಲ್ಲಿ ಆಗೋದು ಅಂತಂದ್ರೆ ರೆಸ್ಪಿರೇಟರಿ ಡಿಸ್ಟ್ರೆಸ್ ಅಂತೀವಿ. ಅಂದ್ರೆ ಅದಕ್ಕೆ ಉಸಿರಾಡಕ್ಕೆ ತೊಂದರೆ ಆಗುತ್ತೆ.
Okay.
ನಾವು ಉಸಿರಾಡಕ್ಕೆ ಯಾಕೆ ತೊಂದರೆ ಆಗುತ್ತೆ? ಲಂಗ್ಸ್ ಯೂಶಲಿ ಆಗೋ ಟೈಮಿಗೆ ಮೆಚ್ಯೂರ್ ಆಗಲ್ಲ, Sugars ಜಾಸ್ತಿ ಇತ್ತು ಅಂತಂದ್ರೆ ದ ಆ ಮೆಟಬಾಲಿಸಮ್ ಹ್ಯಾಂಪರ್ ಆಗ್ತದೆ.
Okay. Okay.
So the metabolism hamper ಆಗಿ baby may land up in respiratory distress. These three are the major complications. ಇದು Gestational diabetes ನಲ್ಲಿ ಯೂಶಲಿ ಕಾಣಿಸುವಂಥದ್ದು, uncontrolled gestational diabetes.
Okay. Okay.
Whereas diabetes ಮುಂಚೆನೇ ಇತ್ತು ಅಂದ್ರೆ ಮೂರ್ ತಿಂಗಳು ಒಳಗೆ ಇತ್ತು, ಶುಗರ್ ಮೂರ್ ತಿಂಗಳು ಆದ್ಮೇಲೆ I mean R ತಿಂಗಳು ಆದ್ಮೇಲೆ ಬಂದಿತ್ತು ಅಂತಂದ್ರೆ ಅದು ಬರೀ ಬೇಬಿ ಬೆಳವಣಿಗೆಗೆ ಅಫೆಕ್ಟ್ ಮಾಡುತ್ತೆ.
Okay.
Baby will be healthy only, but it will be big sized baby.
ಹಾಂ. Okay.
But ಅದಕ್ಕೆ ಮುಂಚೆ ಇತ್ತು, ಯಾವಾಗ ಆರ್ಗ್ಯಾನೋಜೆನೆಸಿಸ್ ಅಂದ್ರೆ ಬೇಬಿದ ಅಂಗಾಂಗಗಳು ಜನನ ಆಗೋ ಟೈಮಲ್ಲಿ, ಅಂದ್ರೆ ವಿತಿನ್ ತ್ರೀ ಮಂತ್ಸ್ ಶುಗರ್ ತುಂಬಾ ಜಾಸ್ತಿ ಇತ್ತು ಅಂತಂದ್ರೆ ಕಂಜನೈಟಲ್ ಮಾಲ್ಫಾರ್ಮೇಷನ್ಸ್ ಆರ್ ಮೋರ್, ಅಂದ್ರೆ ಅಂಗ ಊನತೆ ಅಂತ ಏನಂತೀವಿ ಅದು ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಲೈಕ್ ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಆಗ್ಬೋದು, ಅಥವಾ ನರ್ವಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಸ್ ಇರ್ಬೋದು. ಈ ತರ ಕಂಜನೈಟಲ್ ಮಾಲ್ಫಾರ್ಮೇಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ.
ಓಕೆ.
ಸೊ ಅದಕ್ಕೆ ನಾವು ಶುಗರ್ ಮುಂಚೆನೆ ಇತ್ತು. ಈಗ ಎಷ್ಟೋ ಸತಿ ನಾವು ಕ್ಲಿನಿಕ್ಸ್ ಅಲ್ಲಿ ನೋಡ್ತೀವಿ, ಸಣ್ಣ ಸಣ್ಣ ವಯಸ್ಸಿನ ಹುಡುಗಿರಿಗೂ ಶುಗರ್ ಕಾಣಿಸ್ಕೊಂಡಿರುತ್ತೆ.
ಹೌದು ಮ್ಯಾಮ್.
ಅವ್ರಿಗೆ ಫಸ್ಟ್ ಥಿಂಗ್ ನಾವೇನ್ ಹೇಳೋದು, before you plan your pregnancy you go to a doctor, don't become pregnant directly.
ಹಾಂ. correct.
ಅವ್ರು ಪ್ರೆಗ್ನೆಂಟ್ ಆಗಕ್ ಮುಂಚೆ ಅವ್ರ ಶುಗರ್ಸ್ ತುಂಬಾ ಒಳ್ಳೆ ಕಂಟ್ರೋಲಲ್ಲಿ ಇರ್ಬೇಕಾಗ್ತದೆ.
ಇರಬೇಕು. ಹ್ಞೂ.
ಕಂಟ್ರೋಲಲ್ಲಿ ಇದ್ದು ಅವ್ರು ಪ್ರೆಗ್ನೆಂಟ್ ಆದ್ರೂ there will be no problem.
Okay.
ಕಂಟ್ರೋಲಲ್ಲಿ ಇರ್ಲಿಲ್ಲ ಅಂದ್ರೆ ಅಷ್ಟೇ ಪ್ರಾಬ್ಲಮ್ ಬರುತ್ತೆ. So tight control during the pregnancy, prior to pregnancy is also very important.
Okay. Okay.
ಇದು ಮಗು ಮೇಲಾಗುವಂಥ ಪ್ರಾಬ್ಲಮ್ಸ್. ಇದು ಅಲ್ದೇನೆ ಹುಟ್ಟಿದ ಮೇಲೂ ಮಗುಗೆ ಲೇಟರ್ ಇನ್ ಲೈಫ್ ಒಬೆಸಿಟಿ ಆಗೋ ಚಾನ್ಸಸ್ಸು ಅವೆಲ್ಲ, ಒಬೆಸಿಟಿ, ಹೈಪರ್ ಟೆನ್ಷನ್ ಇವೆಲ್ಲ ಆ ಮಗು ಬೆಳೆದಂಗೆ ಅದರಲ್ಲಿ ಕಾಣಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತದೆ.
Okay.
So sugar should be kept under control.
Okay. Okay.
ನಾವು ಈಗ ನೀವು ತಾಯಿಗೆ ಕೇಳಿದ್ರಿ, ತಾಯಿಗೆ ಏನಾಗುತ್ತೆ ಅಂತಂದು, ಒಂದು ತಾಯಿದು ಶುಗರ್ಸು ಕಂಟ್ರೋಲಲ್ಲಿ ಇರಲಿಲ್ಲ ಅಂತಂದ್ರೆ ಅವ್ರಿಗೆ ಶುಗರಿಂದ ಆಗುವಂಥ ಪ್ರಾಬ್ಲಮ್ಸ್ ಲೈಕ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗ್ಬೋದು.
Okay.
And ಅವರಿಗೆ ಏನಂತಾರೆ, ಮೇಲೆ ಮೇಲೆ ಶುಗರ್ಸ್ ಚೆಕ್ ಮಾಡ್ತೀವಿ ನಾವು. ಕಂಟ್ರೋಲಲ್ಲಿ ಇರಲಿಲ್ಲ ಅಂತಂದ್ರೆ ಅವ್ರ ಶುಗರ್ಸ್ ಕಂಟ್ರೋಲಿಗೆ ತರಕ್ಕೆ ಇನ್ಸುಲಿನ್ ಹಾಕ್ತೀವಿ, ಮೇಲೆ ರಿಪೀಟೆಡ್ಲಿ ಚೆಕ್ ಮಾಡ್ತೀವಿ. ಎಷ್ಟೋ ಸತಿ ಪೇಷಂಟ್ಸ್ ಅಂತಾರೆ, ಮೇಡಮ್ ಚುಚ್ಕೊಂಡು ಚುಚ್ಕೊಂಡು ನಂಗೆ ಇಂಜೆಕ್ಷನ್ನು ಚುಚ್ಕೋತೀನಿ, ಚೆಕ್ ಮಾಡೋಕ್ಕೂ ಚುಚ್ಕೋತೀನಿ, ಚುಚ್ಕೊಂಡು ಚುಚ್ಕೊಂಡು ಪೇಯ್ನ್ ಆಗ್ತಿದೆ, ಅದಾಗುತ್ತೆ.
ಹೌದು.
The other important problem ಅಂತಂದ್ರೆ ನಿಯರ್ ಟರ್ಮ್ ಅಂದ್ರೆ thirty six thirty seven weeks ಟೈಮ್ನಲ್ಲಿ ಸಡನ್ I U ಡಿಸ್ ಆಗೋ ಚಾನ್ಸ್ ಇರುತ್ತೆ. ಅಂದ್ರೆ ಬೇಬಿ ಹೊಟ್ಟೆನಲ್ಲೇ ಸತ್ ಹೋಗ್ಬೋದು. ಇವತ್ತು ಚೆನ್ನಾಗಿತ್ತು, ನಾಳೆ ಬೇಬಿ ಸಡನ್ ಆಗಿ ಸತ್ ಹೋಯ್ತು.
Okay.
ಯಾಕೆ? Because of very high sugars.
High sugars.
So ಈ ಎಲ್ಲ ಚಾನ್ಸಸ್ ಬರೋ ಚಾನ್ಸಸ್ ಇರುತ್ತೆ. ಪ್ರಿಮೆಚ್ಯೂರ್ ಡೆಲಿವರಿ ಅಂತೀವಿ, ಅಂದ್ರೆ ಟೈಮಿಗೆ ಮುಂಚೆ ಡೆಲಿವರಿ ಆಗೋದು, ಇವೆಲ್ಲವೂ ಕಾಣಿಸ್ಕೊಳ್ಳುತ್ತೆ.
ಓಕೆ ಓಕೆ ತುಂಬಾ ಇನ್ಫಾರ್ಮೇಶನ್ ಅಂತ ಹೇಳ್ಬೋದು ಮ್ಯಾಮ್. ಆಕ್ಚುಲಿ ಇದು ಸಾಕಷ್ಟು ಜನರಲ್ಲಿ ಕಾಡ್ತಿರತ್ತೆ, ಯಾವ ರೀತಿ ಪರಿಣಾಮ ಬೀಳುತ್ತೆ. ಕೆಲವೊಬ್ರು ತುಂಬಾನೇ ನೆಗ್ಲೆಕ್ಟ್ ಸಹ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡ್ತಾರೆ. ಮಧುಮೇಹನ ಆಯ್ತು ಟ್ರೀಟ್ಮೆಂಟ್ ತಗೊಳ್ಳೋಣ, ಇನ್ಸುಲಿನ್ ತಗೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡ್ತೀರಾ. ಆದ್ರೆ ಬಹುಶಃ ಈ ಮಾತನ್ನ ಕೇಳಿದ ಮೇಲೆ ಅವರು ನೆಕ್ಸ್ಟ್ ಯಾರೇ ಆಗಿರ್ಲಿ ಈ ಒಂದು ಇದಕ್ಕೆ ಯಾರು ಅಷ್ಟು ಲೈಟ್ ಆಗಿ ತಗೊಳ್ಳಲ್ಲ ಅಂತ ಹೇಳ್ಬೋದು. ಅಂಡ್ ಮುಖ್ಯವಾಗಿ ಈಗಿನ ಜನರೇಷನ್ ಅಲ್ಲಿ ಹೊರಗಡೆ ಕೆಲಸ ಮಾಡ್ತಿರೋರ ಹೆಣ್ಮಕ್ಳಲ್ಲಾಗಿರ್ಬೋದು ಅಥವಾ ಮನೆಯಲ್ಲೇ ಕೆಲಸ ಮಾಡ್ತಿರುವಂತಹ ಮಹಿಳೆಯರಲ್ಲಾಗಿರ್ಬೋದು, ಮನೆಯ ವಾತಾವರಣದಿಂದ ಅಥವಾ ಎಲ್ಲೋ ಕೆಲಸ ಮಾಡಿರೋ ವಾತಾವರಣದಿಂದ ಸಾಕಷ್ಟು ಒತ್ತಡಕ್ಕೆ ಒಳಗಾಗ್ತಾರೆ. ಸೊ ಸ್ಟ್ರೆಸ್ ಇಂದ ಏನಾದ್ರೂ ಈ ಒಂದು ಕಾಯಿಲೆಗೆ ಒಳಗಾಗ್ಬೋದಾ ಹೇಗೆ?
ಸ್ಟ್ರೆಸ್ಸಿಂದ ಶುಗರ್, ಅಫ್ಕೋರ್ಸ್ ಶುಗರ್ ಈ ಬರೋ ಚಾನ್ಸ್ ಇದ್ದವರಿಗೆ ಸ್ಟ್ರೆಸ್ಸಿಂದ ಅರ್ಲಿ ಡಿಟೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
Okay
Stress itself will not lead to diabetes, but diabetes can be detected earlier if there is stress.
Okay.
Stress ತುಂಬಾ ಜಾಸ್ತಿ ಇತ್ತು, ಇರ್ರೆಗ್ಯುಲರ್ ಸ್ಟ್ರೆಸ್ ಇಂದ ಮೇನ್ಲಿ ಆಗೋದೇನು irregular eating habits, excessive stress and irregular sleep timings, ಇವೆಲ್ಲದ್ರಿಂದನೂ sugar ಇನ್ ಹತ್ತು ವರ್ಷಕ್ಕೆ ಬರೋದು ಈಗಲೇ ಬರೋ ಚಾನ್ಸಸ್ ಇರುತ್ತೆ.
okay ಹೌದು. Okay.
So risk factor as such almost ninety percent general ಇದ್ದೇ ಇರುತ್ತೆ.
ಓಕೆ
ಬಟ್ ಅದು ಡಯಾಬಿಟೀಸ್ ಆಗಿ ಕನ್ವರ್ಟ್ ಆಗೋದು because of stress ಅಂತಾನು ಹೇಳ್ಬೋದು ನಾವು.
ಓಕೆ ವಿಶೇಷವಾಗಿ ಗರ್ಭಿಣಿಯರ ಸ್ತ್ರೀಯಲ್ಲಿ ಮಧುಮೇಹ ಬರೋದು ಹೇಗೆ, ಅದಕ್ಕೆ ಲಕ್ಷಣಗಳು ಹೇಗಿರುತ್ತೆ, ಅದ್ರ ಟ್ರೀಟ್ಮೆಂಟ್ ಬಗ್ಗೆ ಹೇಗೆ ಅಂತ ತುಂಬಾ ವಿವರವಾಗಿ ತಿಳಿಸ್ಕೊಟ್ರಿ. ಈಗ ಸಾಮಾನ್ಯ ಮಹಿಳೆಯರಲ್ಲೂ ಸಹ ಕಂಡು ಬರುವ ಚಾನ್ಸಸ್ ಏನಾದ್ರೂ ಇದ್ರೆ ಅವ್ರು ಯಾವ ರೀತಿ ಒಂದು ಪ್ರೊಟೆಕ್ಷನ್ ತಗೋಬೇಕು ಅಂತ ಹೇಳ್ತೀರಾ?
ಅದೇ ನಾ ಹೇಳ್ದಂಗೆ ಮೇನ್ ಥಿಂಗ್ ಅಂತಂದ್ರೆ ಊಟ ತಿಂಡಿ ಟೈಮಿಗೆ ಕರೆಕ್ಟಾಗಿ ಮಾಡಬೇಕು.
ಓಕೆ
ಟೈಮಿಗೆ ಕರೆಕ್ಟ್ ಊಟ ತಿಂಡಿ ಮಾಡೋದು ಆ್ಯಂಡ್ ಊಟದ ಬಗ್ಗೆ ಗಮನ ಇರಬೇಕು. Uncontrolled eating is the main culprit.
Okay
Uncontrolled eating, less of physical work.
Okay ಹೌದು
Okay, ಹಿಂದಿನ ಕಾಲದಲ್ಲಿ ಇರ್ಲಿಲ್ವಾ ಮೇಡಮ್, ಎಲ್ಲಾರ್ಗೂ ಬರ್ತಿರ್ಲಿಲ್ಲ ಶುಗರ್, ಈಗ ಯಾಕೆ ಜಾಸ್ತಿ ಕೇಳ್ತೀರಾ ನೀವು.
ಹೌದು.
ಹಿಂದಿನ ಕಾಲದಲ್ಲಿ ಅಷ್ಟೇ ವರ್ಕ್ ಇತ್ತು.
ಖಂಡಿತ.
ಈಗ ನಮ್ಗೇನು ವಾಷಿಂಗ್ ಮಿಷಿನ್ ಇದೆ, ಎಲ್ಲ ಮಿಷಿನ್ಗಳಿದೆ, ನಮಗೆ ಫಿಸಿಕಲ್ ಎಕ್ಸಸೈಸ್ ತುಂಬಾ ಕಮ್ಮಿ.
ಹೌದು. ಹೌದು.
ಸೊ ಹಿಂದಿನ ಕಾಲದ ಮಹಿಳೆಯರಿಗೆ ನೋಡಿದ್ರೆ ಎಷ್ಟು ತಿಂತಿದ್ರೋ ಅಷ್ಟೇ ಫಿಸಿಕಲ್ ಎಕ್ಸಸೈಸ್ ಇತ್ತು. ಇವಾಗ ನಮಗೆ ಫಿಸಿಕಲ್ ಎಕ್ಸಸೈಸ್ ಕಮ್ಮಿ. So at least walking ಮಾಡಿ, ಜಿಮ್ ಮಾಡಿ, ಎಕ್ಸಸೈಸ್ ಮಾಡಿ ಕ್ಯಾಲರೀಸ್ನ ಬರ್ನ್ ಮಾಡಿದ್ರೆ ಅದು ಶುಗರ್ ಆಗಿ ಕನ್ವರ್ಟ್ ಆಗಲ್ಲ.
okay ಖಂಡಿತ ma'am, thank you so much. ಇಷ್ಟೊತ್ತು ನಮ್ಮ ವೀಕ್ಷಕರೇ ಇವತ್ತಿನ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ರಿ. ಸೊ ಕೊನೆಯದಾಗಿ ಇಂದಿನ ವಿಷಯದ ಬಗ್ಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಕಿವಿ ಮಾತು ಏನು?
ಡಯಾಬಿಟೀಸ್ ಬಗ್ಗೆ ಕಿವಿ ಮಾತು ಹೇಳೋದು ಅಂತಂದ್ರೆ ಯೂಶಲಿ ಸಣ್ಣ ವಯಸ್ಸಿಂದನೂ ಈಗ ಎಷ್ಟೋ ಜನ ಹುಡುಗಿರಿಗೆ ಡಯಾಬಿಟೀಸ್ ಇರುತ್ತೆ. ಡಯಾಬಿಟೀಸ್ ಇದೆ ನನಗೆ ಅಂತ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ತುಂಬಾ ಜನರಲ್ಲಿ ಒಂದು ಮಿಸ್ಕನ್ಸೆಪ್ಷನ್ ಇರುತ್ತೆ, ಏನು ಡಯಾಬಿಟೀಸ್ ಬಂತು ಅಂದ್ರೆ ನಾ ಪ್ರೆಗ್ನೆಂಟ್ ಆಗಕ್ಕಾಗಲ್ಲ. ಹಿಂದೆ ಅದನ್ನ ತಿಳ್ಕೊತಿದ್ರು, ಡಯಾಬಿಟೀಸ್ ಬಂದಿದೆ ಅಂದ್ರೆ ಆಕಿಗೆ ಮಕ್ಕಳಾಗಲ್ಲ, ಮಕ್ಕಳು ಮಾಡ್ಕೊಳ್ಳೋದು ಕಷ್ಟ, ಇವೆಲ್ಲ ಇವೆಲ್ಲ ತಪ್ಪು ಕಲ್ಪನೆ. ಆ ಥರ ಎಲ್ಲ ಏನೂ ಇರೋದಿಲ್ಲ. ಡಯಾಬಿಟೀಸ್ ಇದ್ರೂನು ಕಂಟ್ರೋಲಿಗೆ ಇಟ್ಕೊಂಡು, ಶುಗರ್ ಕಂಟ್ರೋಲಿಗೆ ಇಟ್ಕೊಂಡು ಪ್ರೆಗ್ನೆಂಟ್ ಆಗ್ಬೋದು, ಪ್ರೆಗ್ನೆಂಟ್ ಆಗಿ ಹಡಿಬೋದು. ಇದು ಒಂದು. ಎರಡನೇದು, ಮಧುಮೇಹ ಡಯಾಬಿಟೀಸ್ ಇದ್ದ ಅಂದ್ರೆ ಪ್ರೆಗ್ನೆಂಟ್ ಆದಾಗ ಕಾಣಿಸ್ಕೊತು ಅಂದ್ರೆ ಅಂದ್ರೆ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ನಾವೇನಂತೀವಿ, ಅದು ಬಂತು ಅಂದ್ರೆ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಅದಕ್ಕೆ ಟ್ರೀಟ್ಮೆಂಟ್ ಇದೆ ಅಷ್ಟೇ. ಡಾಕ್ಟರ್ ಹೇಳ್ದಂಗೆ ಕರೆಕ್ಟ್ ಟೈಮಿಗೆ ಚೆಕಪ್ ಮಾಡಿಸ್ಕೋಬೇಕು, ಕರೆಕ್ಟ್ ಟೈಮಿಗೆ ಅವ್ರು ಹೇಳಿದ್ದು ಊಟ ತಿಂಡಿ ರಿಸ್ಟ್ರಿಕ್ಷನ್ ಮಾಡಬೇಕು ಆ್ಯಂಡ್ ಡಯಟ್ ಮಾಡಬೇಕು ಆ್ಯಂಡ್ ಹೇಳಿದ ಟೈಮಿಗೆ ಕರೆಕ್ಟ್ ಟ್ಯಾಬ್ಲೆಟ್ಸು, ಇನ್ಸುಲಿನು ಅವನ್ನ ತಗೊಂಡು ಹೆಲ್ದಿ ಬೇಬಿನ ಜನನ ಮಾಡ್ಬೋದು ಅಂತ ಹೇಳ್ತೀನಿ ನಾನು.
ತುಂಬಾ ಸಂತೋಷ ಮ್ಯಾಮ್. ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ಇಂದಿನ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದಕ್ಕೆ ದೂರದರ್ಶನದ ಪರವಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಇವತ್ತಿನ ವಿಷಯದ ಬಗ್ಗೆ ಡಾಕ್ಟರ್ ನಂದಿನಿ ಬೋಸ್ಗಿ ಅವರು ಸಾಕಷ್ಟು ಮಾಹಿತಿಯನ್ನ ನೀಡಿದ್ರಲ್ಲ. ಖಂಡಿತ ನೀವು ಸಹ ನಿಮ್ಮಲ್ಲಿ ಯಾರಿಗಾದ್ರೂ ಈ ಒಂದು ಡಯಾಬಿಟಿಸ್ ಕಂಡು ಬಂದಲ್ಲಿ ಅದನ್ನ ನಿರ್ಲಕ್ಷ್ಯ ಮಾಡ್ದೇನೆ ಆದಷ್ಟು ವೈದ್ಯರ ಬಳಿ ಹೋಗಿ ಆದಷ್ಟು ಬೇಗ ಅದನ್ನ ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಷಯ ಇಲ್ಲಿಗೆ ಪೂರ್ಣಗೊಳಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಭೇಟಿಯಾಗೋಣಂತೆ. ನಮಸ್ಕಾರ.